ನಮ್ಮ ಫ್ರೀಯಾಗಿ ಬಿಟ್ಕೊಟ್ಬಿಡ್ರಿ. ನಮ್ ಯಾರಾದ್ರೂ ಬಂದು ನಮ್ ನಿಂಗೆ ಫೋನ್ ಇದ್ರೆ ಅವ್ರು ಟಿವಿ ಅವರೆಲ್ಲ ನಮ್ಗೆ ಮಾತಾಡೋಕ್ ಮಾತು ಕೊಟ್ರು. ನನಗೆ ಮಾತಾಡೋಕ್ ಶಕ್ತಿ ಇಲ್ಲ ಕಣ್ರಪ್ಪ ಅಂತ ಎಲ್ಲರನ್ನು ಕೈ ಮುಗ್ದು ಕೇಳಿದೀನಿ. ಇವತ್ತು ನಮ್ಮನ್ನ ಹಂಗೆ ಬಿಟ್ಕೊಟ್ಬಿಡಕ್ ನಾನು ದಯವಿಟ್ಟು ನಮ್ಮನ್ನ ಇದು ಮಾಡಿ ಫ್ರೀಯಾಗಿರೋ ಬಿಟ್ಕೊಟ್ಬಿಡ್ರಪ್ಪ. ಇಷ್ಟು ಮಾತ್ರ ನಾನು ಮಾತಾಡ್ತೀನಿ. ನಾನು ಮುಂದೆ ಮಾತಾಡೋಕ್ ನನ್ಗೇನು ಶಕ್ತಿ ಇಲ್ಲ ಕಣ್ರಪ್ಪ. ಯಾರಾದ್ರೂ ಬೇಕಾದ್ರೆ ಅಕ್ಕಪಕ್ಕದಲ್ಲೆಲ್ಲ ಬೇಕಾದ್ರೆ ಬಂದು ಕೇಳ್ತಾರೆ.
ಈ ಸರಿ ಬರ್ತೀರಾ?
ಪ್ರೆಸ್ ಅವ್ರಿಗೆ ನಮಗೆ ಒಳ್ಳೇದಾಗುತ್ತೆ ಅಥವಾ ನಮ್ಮ ಪ್ರೆಸ್ ಇನ್ನೂ ಇಂಪ್ರೂವ್ ಆಗುತ್ತೆ ಅನ್ನೋ ಥಿಂಕ್ ಬಿಟ್ಟು ಅವ್ರ ಪರಿಸ್ಥಿತಿ ಏನೈತೆ ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ಏನೇ ಇರಲಿ ಅದನ್ನ ಫಸ್ಟ್ ಬಂದು ವಿಚಾರಿಸಿ ಅದ್ರ ಬಗ್ಗೆ ಪಬ್ಲಿಕ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಸುಮ್ ಸುಮ್ಮನೆ ಪಬ್ಲಿಕ್ ಮಾಡೋದು ದೊಡ್ಡದಲ್ಲ ಅಂತ ಹೇಳ್ಕೊತೀನಿ. ಅವ್ರ ಫ್ಯಾಮಿಲಿ ಎಷ್ಟು ನೊಂದಿದೆ ಅಂತ ಅವ್ರಿಗೆ ಗೊತ್ತಿಲ್ದೇನೆ ಈ ಥರ ಎಲ್ಲ ಮಾಡ್ತಿದ್ದಾರೆ. ನಮಗೆ ಕಳ್ಕೊಂಡು ಎಷ್ಟು ನೋವು ಪಡ್ತಿದ್ದೀನಿ ಅಂತ ನಮಗೆ ಗೊತ್ತು. ಅದನ್ನ ಬಿಟ್ಟು ಇವರೆಲ್ಲ ಸುಳ್ಳು ಸುಳ್ಳು ನ್ಯೂಸ್ ಕೊಡ್ತಿದ್ದಾರೆ. ನಮ್ಮ ಕೈಲಿ ತಡೀಕ್ ಶಕ್ತಿಲ್ಲ ಅಂತ ನಾನು ಹೇಳ್ತೀನಿ ಸರ್.
ಕರ್ಕೊಂಡ್ರೆ ಕುಮಾರಸ್ವಾಮಿ ಸರ್.
ನಮಸ್ಕಾರ. ತಿಂಡಿ ತಿಂದ್ರಾ? ತಿಂಡಿ ತಿಂದ್ರಾ?
ಇಲ್ಲ, ಚೆನ್ನಾಗವಿ. ನಾವು ನಮ್ಮ ಮಳಿನ ಕಳ್ಕೊಂಡು ದುಃಖದಲ್ಲ ನಾವು. ನಮ್ಮ ಯಾವ ಹಣ ಕಾಯ್ಸಕ್ಕೂ ನಮ್ ಜಗಳ ಆಡ್ಲಿಲ್ಲ. ಪೇಪರ್ನವರು ಟಿ ವಿ ಅವ್ರು ಹಿಂಗೆ ಹಾಕವ್ರೆ, ಅವ್ರು ಏನ್ ಮಾಡ್ಬೇಕು ಅಂತ ಮಾಡಿದಾರೆ ಈ ತರ.
ಯಾಕೆ ಹಿಂಗ್ ಮಾಡ್ತೀರಾ?
ಯಾಕೆ ಹಿಂಗ್ ಮಾಡ್ತಾರೆ ಸರ್? ನಮ್ ನಾವು ಯಾವ ಜಗಳಕ್ಕೆ ಹೋಗ್ಲಿಲ್ಲ ಸರ್. ಇಲ್ಲ ಅಕ್ಕಪಕ್ಕದವ್ರು ಕೇಳ್ರಿ, ಏನಾರ ಜಗಳ ಆಡವ್ರೆ ಅಂದ್ರೆ ನೀವ್ ಏನ್ ಮಾಡ್ತೀರಿ, ನಾವ್ ಅದ್ ಮಾಡ್ಸ್ಕೊತೀವಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಾವಿ. ಸ್ಟೇಷನ್ಗೆ ಹೋಗಿರೋದು ಮಾತ್ರ ನಾವ್ ಇನ್ನೂ ಯಾರು ಬೇಕಾದ್ರೆ ಪೊಲೀಸ್ನವ್ರು ಕೇಳ್ಕರಿ, ನೀವ್ ಯಾರು ಬಂದಿದ್ರು ಅವ್ರ ಕಡೆಯಿಂದ ಅಂತ ಕೇಳಿ ನಮ್ಗೆ ಹೇಳ್ರಿ ಸರ್.
ಹಣದ ವಿಷಯ
ನಾವೇನು ಮಾತಾಡ್ಲಿಲ್ಲ.
ಮದುವೆ ವಿಷಯ ಏನಾದ್ರು ಗಲಾಟೆ?
ನಾವೇನ್ ಮದ್ವೆ ವಿಷಯ ಏನು ಮಾತಾಡ್ಲಿಲ್ವಲ್ಲ ನಾವು. ನಾವು ನನ್ನ ಮಗಳ ಅಳಿಯ ಕಳ್ಕೊಂಡವನ ನಮ್ ಕಷ್ಟದಲ್ಲ. ಈ ಮದ್ವೆ ವಿಷಯ ಯಾಕೆ ಸರ್ ಅದು? ಅವಳೇನ್ ನಿರ್ಧಾರ ತಕತಾಳ ಅದು. ನಮೀಗ ತಲೆ ಮೇಲೆ ಕಲ್ಲು ಎಳ್ದಿರೋದೇ ಸಾಕು. ಅವಳು ಏನ್ ನಿರ್ಧಾರ ತಕತಾಳ ಅದು
ಮಗಳು ನಿರ್ಧಾರ,
ಮಗಳ ನಿರ್ಧಾರ, ನಮ್ದೇನು ಇಲ್ಲ.
ಅವಳು ಏನ್ ಮುಂದೆ ಯಾವ್ದೇ
ಹ್ಮ್ ಅಷ್ಟೇ ನಮ್ದು. ನಾವ್ ಯಾವ್ದು ಜಗಳ ಬೋರ ಅನ್ಲಿಲ್ಲ, ನಮ್ ಟೇಸನ್ಗೆ ಹೋಗ್ಲಿಲ್ಲ. ನಾವ್ ಚೆನ್ನಾಗಾವಿ.
ಎಲ್ಲ ಸಂಬಂಧಿಕರಲ್ಲ,
ಎಲ್ಲ ಸಂಬಂಧಿಕರೇ. ಅವ್ರು ನಮ್ ಚಿಕ್ಕವ್ವ, ಇವ್ರ ಅವ್ರ ತಮ್ಮ, ಅವ್ರ ತಮ್ಮನ ಹೇಳ್ತೀವಿ ನಾವು.
ಎಲ್ಲ ಚೆನ್ನಾಗಿ.
ಚೆನ್ನಾಗಾವಿ.
ಈ ತರ ಎಲ್ಲ ಸುಳ್ಳು ಹೇಳೋರ್ಗೆ ಏನ್ ಹೇಳ್ತೀರಿ?
ಏನ್ ಹೇಳ್ತೀರಿ? ಯಾಕ ಯಾಕೆ ಸಹ ಮಾಡ್ತಾ ಇದಾರೆ ನಮ್ಗೆ? ಸುಳ್ಳು ಹೇಳಿ ಈಚೆಗ್ ತರ್ಬೇಕು ಅಂತ ಯಾಕೆ ಮಾಡ್ತಾ ಇದಾರೆ ಸರ್?
ಹೊಟ್ಟೆ ಉರಿ ಅಂತ.
ಹೊಟ್ಟೆ ಉರಿನೇ ಸರ್. ಈಗೆಲ್ಲ ಮುಂದೆ ಬಂದ್ಬಿಡ್ತಾರಲ್ಲ. ಈಗ ನಮ್ಮ ಮಳಿನ ಕಳ್ಕೊಂಡು ನಮ್ ದುಃಖದಲ್ಲ. ಈಗ ನನ್ನ ಮಗಳ ಕಷ್ಟ ಸುಖ ಹೇಳೋರು ಯಾರು? ನನ್ನ ಮಗಳ ಸಾಯಿ ಗಂಟ ಅನ್ಭವಿಸ್ಬೇಕಲ್ಲ ಸರ್. ಅದ್ ಯಾರು ತಂದು ಕೊಡ್ತಾರೆ ನನ್ನ ಮಗಳಿಗೆ?
ಮಾತಾಡೋರು ಈ ತರ ಮಾತಾಡ್ಬಾರ್ದು
ಮಾತಾಡ್ಬಾರ್ದು. ಈಗ ನನ್ ಮಗಳು ಕಳ್ಕೊಂಡ್ ದುಃಖದಲ್ಲ, ದುಡ್ಡು ಬಂದಿರ್ಬೋದು, ಅದ್ ಎಷ್ಟೇ ಕೋಟಿ ಬಂದಿರ್ಬೋದು, ನನ್ನ ಅಳಿನ್ ತರಕ್ಕಾಗದೆ. ಅವ್ರಿದ್ರೆ ಎಷ್ಟೋ ಕೋಟಿ ಸಂಪಾದನೆ ಮಾಡೋರು. ಇಷ್ಟ್ ಜನ ಪಡ್ಕೋರ ಇದ್ದಿದ್ರೆ.
ತಮ್ಮ
ಜಯಮ್ಮ.
ಅಕ್ಕಪಕ್ಕದಲ್ಲಿದ್ದಾರೆ ಸರ್. ಏನ್ ಸರ್ ಇದು ಒಂದು ಗೌರವನ ಇಷ್ಟು ಕೀಳಾಗಿ ಇಷ್ಟೊಂದು ಮಾಡಿದ್ರೆ ಏನ್ ಮಾಡೋದು ಸರ್?
ಪೇಪರ್ ಹಾಕುದೇ ಆಗ್ಲಿ, ಟಿವಿ
ಸುಳ್ಳು ಮಾಹಿತಿ ಕೊಡಲ್ಲ ಸರ್. ಈಗ ಅವರೇ ಸುಳ್ಳು ಮಾಹಿತಿ
ಪೊಲೀಸ್ನವರೇ ಕರ್ಸ್ಬಿಟ್ಟು ಮೀಡಿಯಾದವ್ರೆ ಬಂದು ಇದ್ ಮಾಡಿ ಸರ್.
ಈಗ ಅವರೇ ಏನ್ ಮಾಡ್ಬೇಕು, ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಏನಾದ್ರು ಒಂದು ಮಾಡ್ಬಿಟ್ಟು ನಾವು ನಮ್ಮ ಗುರು ಹೊತ್ತಕ್ಕೆ ಹೊಡೈತೀವಿ. ಅವ್ರದ್ದು ಅಷ್ಟೇ.
ಜಯಸ್ವಾಮಿ ಈ ಅಕ್ಕ ಮಾತಾಡ್ತೀನಿ.
ಮಾತಾಡಿ.